ಈಗ ನಮ್ಮ ಜೊತೆ ಕೆ.ರತ್ನಾಕರ ಕುಳಾಯಿ ಇದ್ದಾರೆ. ಅವರು ಸಾವಯವ ಕೃಷಿಕ ಗ್ರಾಹಕ ಬಳಗ ಮಂಗಳೂರು ಇದರ ಕಾರ್ಯದರ್ಶಿಯಾಗಿದ್ದಾರೆ. ಮುಖ್ಯವಾಗಿ ಪ್ರತಿ ವರ್ಷ ನಡೆಸ್ತಾ ಇರುವಂತಹ ಹಲಸು ಹಬ್ಬ ಏನು ಮಂಗಳೂರಲ್ಲಿ, ಅದನ್ನು ಈ ವರ್ಷವೂ ಕೂಡ ನಡೆಸ್ತಾ ಇದ್ದಾರೆ. ಅದರ ಬಗ್ಗೆ ಅವರನ್ನ ಮಾಹಿತಿಯನ್ನ ಕೇಳಿ ತಿಳಿಯೋಣ. ರತ್ನಾಕರ್ರೇ, ನಮಸ್ಕಾರ.
ನಮಸ್ತೆ.
ಈಗ ಈ ಹಲಸು ಹಬ್ಬವನ್ನು ನೀವು ಕೆಲವು ಸಮಯದಿಂದ ನಡೆಸ್ತಾ ಬಂದಿದ್ದೀರಿ, ಇದು ಯಾಕಾಗಿ ನೀವು ಮಾಡ್ತಾ ಇರುವಂಥದ್ದು?
ಪ್ರಮುಖವಾಗಿ ಈ ಬಾರಿ ನಾವು ರೈತರಿಗೆ ಈ ಹಲಸಿನ ಉತ್ಪನ್ನ ಮತ್ತು ಹಲಸಿನ ಮೌಲ್ಯವರ್ಧನೆ ಮಾಡುವಂಥ ರೈತರಿಗೆ ಮತ್ತು ಯಾರೆಲ್ಲ ತಯಾರು ಮಾಡ್ತಾರೆ ನೋಡಿ ಅವರಿಗೆ ಒಂದು ಮಾರುಕಟ್ಟೆಯ ಸಹಾಯ ಆಗಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ಪ್ರಾರಂಭ ಮಾಡಿದಂಥ ಒಂದು ಹಲಸಿನ ಮೇಳ.
ಹ್ಞೂ
ಸೊ ಈ ಬಾರಿ ನಮ್ಮದು ಎಂಟನೇ ವರ್ಷದ ಹಲಸು ಹಬ್ಬವನ್ನು ನಾವು ಮಂಗಳೂರಿನಲ್ಲಿ ನಡೆಸ್ತಾ ಇದ್ದೇವೆ.
ಹ್ಞೂ ಎಂಟನೇ ವರ್ಷ.
ಹೌದು.
ಇಷ್ಟು ವರ್ಷಗಳಲ್ಲಿ ಸುಮಾರು ನಿಮ್ಮ ಹಲಸಿನ ಹಬ್ಬಕ್ಕೆ ಪ್ರತಿಕ್ರಿಯೆ ಹೇಗಿತ್ತು?
ನಮಗೆ ಏನಂದರೆ ಪ್ರತಿ ಬಾರಿ ಸಹ ನಮ್ಮ ಹಲಸಿನ ಹಬ್ಬದಲ್ಲಿ ತುಂಬ ಒಳ್ಳೆಯ ಒಂದು ಮಾರುಕಟ್ಟೆಗೆ ಅಂದರೆ ಉತ್ತಮ ಪ್ರತಿಕ್ರಿಯೆ ಇತ್ತು. ಮತ್ತು ಆದಷ್ಟು ಶನಿವಾರ ಮತ್ತು ಭಾನುವಾರ ಮಾಡುವುದರಲ್ಲಿ ಶನಿವಾರವೇ ನಮ್ಮ ಹತ್ರ ಹಲಸು ಖಾಲಿಯಾಗುವಂಥ ಒಂದು ಪ್ರಮೇಯ ಹೆಚ್ಚಾಗಿತ್ತು.
ಹ್ಞೂ
ಈ ವರ್ಷ ಅದನ್ನು ಮನಗಂಡು ನಾವು ಹೆಚ್ಚು ಹಲಸನ್ನು ಮಾರಾಟಗಾರರನ್ನು ಬರುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಕಳೆದ ಏಳು ವರ್ಷಗಳಲ್ಲಿ ಆದಂಥ ಅನೇಕ ಕೊರತೆಗಳನ್ನು ಪಟ್ಟಿ ಮಾಡಿ ಈ ಬಾರಿ ಅದು ನಡೆಸಬಾರ್ದು, ಅಂದರೆ ಆ ರೀತಿ ಆಗಬಾರ್ದು ಅಂತ ಹೇಳುವಂಥ ಯೋಚನೆಗಳನ್ನು ನಾವು ಮಾಡಿದ್ದೇವೆ.
ಏನೇನು ಕೊರತೆಗಳು ಕಂಡು ಬಂದಿದ್ವು ಮೊದಲೆಲ್ಲ?
ಅನೇಕ ಕೊರತೆಯಲ್ಲಿ ಪ್ರಮುಖವಾಗಿ ಏನಂದರೆ ಹಲಸಿನ ಹಣ್ಣು ಜನರಿಗೆ ಲಭ್ಯವಾಗ್ತಿರಲಿಲ್ಲ.
ಹ್ಞೂ
ಮತ್ತು ಉದಾಹರಣೆಗೆ ಸಿಕ್ಕಾಪಟ್ಟೆ ಜನರ ಬೇಡಿಕೆಗೆ ತಕ್ಕಂಥ ಪೂರೈಕೆಯ ವಸ್ತುಗಳು ಅಲ್ಲಿ ಇರ್ತಿರಲಿಲ್ಲ.
ಹ್ಞೂ
ಹಲಸಿನ ಚಿಪ್ಸ್ ಇರ್ಬೋದು, ಹಲಸಿನ ಖಾದ್ಯಗಳಿರ್ಬೋದು, ಅದೆಲ್ಲ ಅದೆಲ್ಲವನ್ನು ಈ ಸರಿ ನಾವು ಮನಗಂಡು ಹೆಚ್ಚು ಆಹಾರ ತಯಾರಿಕೆಯವರನ್ನು ಸಹ ಹೆಚ್ಚು ತೊಡಗುವ ಹಾಗೆ ಮಾಡಿದ್ದೇವೆ. ಹಲಸಿನ ಹಣ್ಣು ಮಾರಾಟ ಮಾಡುವವರನ್ನು ಸಹ ಹೆಚ್ಚು ಬರುವ ಹಾಗೆ ಒಂದು ಪ್ರಯತ್ನ ಮಾಡಿದ್ದೇವೆ. ಈ ಬಾರಿ ಕರ್ನಾಟಕದಲ್ಲಿ ಹಲಸಿನ ಕೊರತೆ ತುಂಬ ಉಂಟು. ಅದನ್ನು ಮನಗಂಡು ನಾವು ಹೆಚ್ಚು ಜನರನ್ನು ಇಲ್ಲಿ ಹಲಸನ್ನು ತರುವ ಹಾಗೆ ಒಂದು ಪ್ರಯತ್ನ ಮಾಡುವುದಕ್ಕೆ ಈಗಾಗಲೇ ಮಾತುಕತೆ ಮಾಡಿ ಸುಮಾರು ಎಂಟು ಜನ ಹಲಸು ಮಾರ ಮಾರಾಟ ಮಾಡುವವರು, ಬೇರೆ ಬೇರೆ ತಳಿಯ ಹಲಸು ಮಾರಾಟ ಮಾಡುವವರು ಇವ ಈ ಬಾರಿ ಬರ್ತಾರೆ.
ಓಹೋ. ಈಗ ಮುಖ್ಯವಾಗಿ ಹಲಸಿನ ಬಗ್ಗೆ ಹೇಳೋದಿದ್ರೆ ಯಾವ್ಯಾವ ಊರಿನಿಂದೆಲ್ಲ ನಿಮ್ಮ ಈ ಹಲಸು ಹಬ್ಬದಲ್ಲಿ ಭಾಗವಹಿಸ್ತಾರೆ?
ಈ ಸಾರಿ ತೂಬುಕೆರೆಯಿಂದ ಬರ್ತಾರೆ, ಮತ್ತು ಬೆಂಗಳೂರು ಗ್ರಾಮಾಂತರದಿಂದ ಬರ್ತಾರೆ, ಹಾಗೆ ಮೈಸೂರಿಂದ ಹಲಸು ಮಾರಾಟಗಾರರು ಬರ್ತಾರೆ. ಪ್ರಮುಖವಾಗಿ ಮಂಗಳೂರು ಮಂಗಳೂರಿನ ಹಲಸನ್ನು ಈ ಬಾರಿ ವಿಶೇಷವಾಗಿ ಮಂಗಳೂರಿನಲ್ಲಿ ಏನು ಹಲಸು ಸಿಗ್ತದೆ ಅದನ್ನು ಆದ್ಯತೆ ಕೊಟ್ಟು ಹಲಸನ್ನು ಮಾರಾಟಕ್ಕೆ ಬರುವಂಥ ವ್ಯವಸ್ಥೆ ಮಾಡಿದ್ದೇವೆ. ಹಾಗೆ ನಮ್ಮ ಇಲ್ಲಿಯ ಮಂಗಳೂರಿನವರು ಪರವೂರಿನ ಹಲಸನ್ನು ಕೊಂಡು ಇಲ್ಲಿ ಬಂದು ಮಾರಾಟ ಮಾಡಲಿಕ್ಕೂ ಸಹ ಈ ಸರಿ ವ್ಯವಸ್ಥೆ ಮಾಡಿದ್ದೇವೆ.
ಈಗ ಬೇರೆ ಬೇರೆ ರೀತಿಯ ಹಲಸಿನ ಹಣ್ಣುಗಳು ಇಲ್ಲಿ ಮಾರಾಟಕ್ಕೆ ವ್ಯವಸ್ಥೆ ಇದೆ ಅಂತ ಹೇಳಿದ್ರಿ.
ಸಾಮಾನ್ಯವಾಗಿ ಯಾವ ರೀತಿಯ ಹಣ್ಣುಗಳಿಗೆ ಹೆಚ್ಚು ಬೇಡಿಕೆ ಇರ್ತದೆ ಇಲ್ಲಿ?
ಇಲ್ಲಿ ಪ್ರಮುಖವಾಗಿ ಈಗ ನಮಗೆ ಇಲ್ಲಿ ಹಲಸಿನಲ್ಲಿ ರುದ್ರಾಕ್ಷಿ ಹಲಸು, ಕೆಂಪು ಬಣ್ಣದ ಹಲಸು, ತೂಬುಗೆರೆ ಹಲಸು, ಬಣ್ಣ ಬಣ್ಣದ ಹಲಸನ್ನು ಹೆಚ್ಚು ನಮ್ಮ ಮಂಗಳೂರಿನಲ್ಲಿ ಇಷ್ಟಪಡ್ತಾರೆ. ಮತ್ತು ಅದನ್ನು ಸೋಳೆಯನ್ನು ತೆಗೆದುಕೊಟ್ಟು ಅದನ್ನು ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದೇವೆ. ಮತ್ತು ಪ್ರಮುಖವಾಗಿ ರೈತರು ಈ ಬಾರಿ ನಮ್ಮ ಬೆಲೆ ನಿಗದಿಯನ್ನು ನಾವು ಮಾಡಿದ್ದೇವೆ. ಇಷ್ಟೇ ರೂಪಾಯಿ ಒಳಗೆ ಮಾರಾಟ ಮಾಡಬೇಕು, ಇಷ್ಟು ದಿನದ ನಮ್ಮ ಹಲಸು ಮೇಳದಲ್ಲಿ ನಮ್ಮ ಈ ನಮ್ಮ ಈ ಹಲಸಿನ ಒಂದು ದೊಡ್ಡ ನಮಗೆ ಕಂಪ್ಲೇಂಟ್ ಏನಂದರೆ ಬೆಲೆ ಜಾಸ್ತಿ ಮಾರ್ತಾರೆ ಅಂತ ಹೇಳುವಂಥದ್ದಿತ್ತು. ಆದರೆ ಈ ಬಾರಿ ನಾವು ಒಂದು ಬೆಲೆಯನ್ನು ನಿಗದಿ ಮಾಡಿ ಅದರ ಪ್ರಕಾರವೇ ಮಾರಾಟ ಮಾಡಬೇಕು ಅಂತ ಹೇಳಿ ನಾವು ರೈತರ ಹತ್ರ ಎಲ್ಲ ಒಮ್ಮತದಿಂದ ಮಾತುಕತೆ ಮಾಡಿ ಇಲ್ಲಿ ಮಾರಾಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ.
ಮುಖ್ಯವಾಗಿ ಈ ಎರಡು ದಿವಸದ ಹಲಸಿನ ಮೇಳದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಂಡಿದ್ದೀರಿ?
ನಾವು ಈ ಬಾರಿ ಪ್ರಥಮ ಬಾರಿಗೆ ನಮ್ಮ ಈ ಏಳು ವರ್ಷದ ಅನುಭವದ ಆಧಾರದಲ್ಲಿ ಎಂಟನೇ ವರ್ಷದ ಅನುಭವದಲ್ಲಿ ನಾವು ಈ ಸರಿ ಅನೇಕ ಸುಮಾರು ಒಂಬತ್ತು ವಿಧದ ಬೇರೆ ಬೇರೆ ಒಂಬತ್ತು ವಿಧದ ಸ್ಪರ್ಧೆಗಳನ್ನು ವ್ಯವಸ್ಥೆ ಮಾಡಿದ್ದೇವೆ. ಉದಾಹರಣೆಗೆ ಹಲಸಿನ ಹಣ್ಣು ಬಿಡಿಸುವಂಥ ಸ್ಪರ್ಧೆ ಇರ್ಬೋದು, ಹಲಸಿನ ಹಣ್ಣು ತಿನ್ನುವ ಸ್ಪರ್ಧೆ ಇರ್ಬೋದು, ಹಲಸು ಎತ್ತುವ ಸ್ಪರ್ಧೆ ಇರ್ಬೋದು, ಹಲಸಿನ ತೂಕ ಊಹಿಸುವ ಸ್ಪರ್ಧೆ, ಅಡಿಗೆಯ ಸ್ಪರ್ಧೆ ಪ್ರಮುಖವಾಗಿ ಸಿಹಿ ಮತ್ತು ಖಾರ, ಆಮೇಲೆ ಹಲಸಿನ ಎಲೆಯನ್ನು ಪಾರಂಪರಿಕವಾಗಿ ಮೂಡೆ ಕಟ್ಟುವ ಒಂದು ಎಲೆಯಿಂದ ಕೊಟ್ಟಿಗೆ ಕಟ್ಟುವಂಥ ಒಂದು ಸ್ಪರ್ಧೆಯನ್ನು ಸಹ ಏರ್ಪಾಡು ಮಾಡಿದ್ದೇವೆ. ವಿದ್ಯಾರ್ಥಿಗಳಿಗಾಗಿ ಪ್ರಬಂಧ ಸ್ಪರ್ಧೆ, ಚಿತ್ರ ಬಿಡಿಸುವ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಹೀಗೆ ಒಂಬತ್ತು ವಿಭಾಗದಲ್ಲಿ ಹತ್ತು ರೀತಿಯ ಸ್ಪರ್ಧೆಯನ್ನು ಈ ಸರಿ ವಿಶೇಷವಾಗಿ ನಾವು ಒಂದು ಪ್ರಯೋಗವನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಇದು ಅದೇ ದಿವಸಗಳಲ್ಲಿ ನಡೆಯುವುದಾ?
ಇದು ಇದರಲ್ಲಿ ಮೂರು ಸ್ಪರ್ಧೆಗಳು ಶನಿವಾರ ನಡೀತದೆ, ಮೊದಲ ದಿನ ಇಪ್ಪತ್ನಾಲ್ಕನೇ ತಾರೀಕಿನ ದಿವಸ. ಉಳಿದ ಎಲ್ಲ ಸ್ಪರ್ಧೆಯು ಇಪ್ಪತ್ತೈದನೇ ತಾರೀಕಿನ ದಿವಸ ನಡೀತದೆ.
ಈಗ ಸಾಮಾನ್ಯವಾಗಿ ನೀವು ಹೇಳಿದ ಹಾಗೆ ಒಂದು ವಿಷಯ ಇರ್ತದೆ, ಏನಂತ ಹೇಳಿದರೆ ಮೊದಲ ದಿವಸ ಹೋದವರಿಗೆ ತುಂಬ ಐಟಮ್ಸ್ ಸಿಗ್ತದೆ, ಮತ್ತೆ ಖಾಲಿ ಆಗ್ತದೆ ಅಂತೇಳಿ. ಅದನ್ನು ಒಂದು ರೀತಿಯಲ್ಲಿ ಆ ಒಂದು ಕೊರತೆಯನ್ನು ನೀಗಿಸುವ ಪ್ರಯತ್ನವನ್ನು ಈ ಸಲ ಮಾಡಿದ್ದೀರಾ?
ನೂರಕ್ಕೆ ನೂರು ಈ ಬಾರಿ ನಾವು ಕಳೆದ ಎಲ್ಲ ಒಂದು ಅನುಭವದ ಆಧಾರದಲ್ಲಿ ಈ ಬಾರಿ ಆ ರೀತಿ ಆಗಬಾರ್ದು ಅಂತ ಹೇಳುವ ಪ್ರಯತ್ನದಿಂದ ವಿಶೇಷವಾಗಿ ಹಲಸಿನ ಹಣ್ಣು ಮಾರಾಟಗಾರರನ್ನು ಹೆಚ್ಚು ಬರುವಂಥ ಪ್ರಯತ್ನ ಮಾಡಿದ್ದೇವೆ. ಹಲಸಿನ ಖಾದ್ಯಗಳನ್ನು ಬೇರೆ ಬೇರೆ ಮೌಲ್ಯವರ್ಧನೆ ತಿಂಡಿಗಳನ್ನು ಮಾರಾಟ ಬರುವ ಮಾರಾಟಕ್ಕೆ ಬರುವವರನ್ನು ವಿಶೇಷವಾಗಿ ಹೆಚ್ಚಾಗಿ ಅದನ್ನು ತರಬೇಕು, ಹೋದ ವರ್ಷದ ಕೊರತೆ ಹಾಗೆ ಇರಬಾರ್ದು, ಅದನ್ನು ವಿಶೇಷವಾಗಿ ಹೇಳಿ ಈ ಬಾರಿ ನಾವು ನಮ್ಮ ಎಲ್ಲ ಪ್ರಾಡಕ್ಟ್ಗಳನ್ನು ಮ ತರುವವರು ಮಾರಾಟ ಮಾಡುವವರಿಗೆ ಹೆಚ್ಚಾಗಿ ತರಲಿಕ್ಕೆ ಈಗಾಗಲೇ ವಿನಂತಿ ಮಾಡಿದ್ದೇವೆ. ಬೆಲೆಯ ನಿಗದಿಯನ್ನು ಸಹ ಅವರಿಗೆ ನಾವು ಎಲ್ಲರಿಗೂ ಸಹ ತಿಳಿಸುವಂಥ ಕೆಲಸ ಮಾಡಿದ್ದೇವೆ.
ಈಗ ಈ ಸ್ಪರ್ಧೆ ಮತ್ತು ಈ ಹಲಸಿನ ಮೇಳ ನಡೆಯುವುದು ಯಾವಾಗ ಮತ್ತು ಎಲ್ಲಿ?
ಇದು ಮೇ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಶರವು ದೇವಸ್ಥಾನದ ಹತ್ತಿರ ಇರುವಂತಹ ಬಾಳಂಭಟ್ ಹಾಲ್, ಅದರಲ್ಲಿ ನಮ್ಮ ಈ ಕಾರ್ಯಕ್ರಮ ನಡೀತದೆ. ಎಂಟನೇ ವರ್ಷದ ಹಲಸು ಹಬ್ಬ ನಡೀತದೆ.
ಇದರಲ್ಲಿ ಭಾಗವಹಿಸಲಿಕ್ಕೆ ಈ ಸ್ಪರ್ಧೆಗಳಲ್ಲಿ ಹೇಳುವುದಿದ್ರೆ ಯಾರು ಭಾಗವಹಿಸ್ಬೋದಾ ಹೇಗೆ?
ಅದರಲ್ಲಿ ಗಂಡಸರಿಗೆ ಮತ್ತು ಹೆಂಗಸರಿಗೆ ಭಾಗವಹಿಸುವಂಥ ಸ್ಪರ್ಧೆಗಳು ಹಲಸು ಹಣ್ಣು ಬಿಡಿಸುವ ಸ್ಪರ್ಧೆ ಮತ್ತು ಹಲಸಿನ ಹಣ್ಣು ತಿನ್ನುವ ಸ್ಪರ್ಧೆ, ಹಲಸು ಎತ್ತುವ ಸ್ಪರ್ಧೆ ಮತ್ತು ಹಲಸಿನ ತೂಕ ಊಹಿಸುವ ಸ್ಪರ್ಧೆ ಮತ್ತು ಅಡಿಗೆ ಸ್ಪರ್ಧೆಗೆ ಯಾರೂ ಭಾಗವಹಿಸ್ಬೋದು. ಹಲಸಿನ ಎಲೆಯ ಮೂಡೆ ಕೊಟ್ಟೆ ಕಟ್ಟುವಂಥ ಸ್ಪರ್ಧೆಗೂ ಸಹ ಯಾರೂ ಭಾಗವಹಿಸ್ಬೋದು. ಪ್ರಬಂಧ ಸ್ಪರ್ಧೆ ಮತ್ತು ಚಿತ್ರ ಬಿಡಿಸುವ ಸ್ಪರ್ಧೆ ಮತ್ತು ಭಾಷಣ ಸ್ಪರ್ಧೆ ವಿದ್ಯಾರ್ಥಿಗಳಿಗಾಗಿಯೇ ಮಾಡಿರುವುದರಿಂದ ಅದಕ್ಕೆ ಪ್ರ ಪ್ರತಿಯೊಂದು ಸ್ಪರ್ಧೆಗೆ ಒಂದು ಕೆಲವು ಸಬ್ಜೆಕ್ಟನ್ನು ಕೊಟ್ಟಿದ್ದೇವೆ. ಅದಕ್ಕೆ ಅವರು ಬಂದು ಹೆಸರು ಕೊಟ್ಟು ಭಾಗವಹಿಸ್ಬೋದು.
ಈಗ ಒಟ್ಟಾರೆಯಾಗಿ ಹೇಳುವುದಿದ್ರೆ ಈ ಹಲಸು ಮೇಳದಲ್ಲಿ ಹಲಸು ಮೇಳದ ಕುರಿತಾಗಿ ನೀವು ಸಾರ್ವಜನಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇದು ರೈತನಿಗೆ ಮತ್ತು ಗ್ರಾಹ ಏನು ಆ ಹಲಸಿನ ಮೌಲ್ಯವರ್ಧನೆ ಮಾಡುವಂಥ ಪ್ರತಿಯೊಬ್ಬರಿಗೂ ಸಹ ಒಂದು ಹಲಸಿನ ಹಣ್ಣು ಯಾರಿಗೂ ಬೇಡದ ರೀತಿಯಲ್ಲಿ ಒಂದು ಮೂಲೆ ಗುಂಪಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಇಡೀ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಹಲಸಿನ ಹಬ್ಬ ಎಂಬುದು ತುಂಬ ಪ್ರಖ್ಯಾತಿಯಾಗಿ ಪ್ರತಿಯೊಬ್ಬರೂ ಹಲಸು ಮೇಳವನ್ನು ಮಾಡುವಂತಾಯಿತು. ಇದರಿಂದ ನಾನು ಹೇಳುವುದೇನೆಂದರೆ, ಈ ಹಲಸಿಗೆ ಒಳ್ಳೆ ಮೌಲ್ಯ ಬಂದಿದೆ. ಹಲಸಿನ ವಿವಿಧ ಬೇರೆ ಬೇರೆ ಮೌಲ್ಯವರ್ಧನೆಯ ವಸ್ತುಗಳು ಸಹ ಹೆಚ್ಚು ಹೆಚ್ಚು ತಯಾರಾಗ್ತಾ ಉಂಟು. ಇದರಿಂದ ಅವರಿಗೆ ಒಂದು ಆರ್ಥಿಕ ಸ್ಥಿತಿಗೆ ಬೆಂಬಲ ಮತ್ತು ಪೂರ್ತಿ ಸಪೋರ್ಟ್ ಆಯಿತು. ಸೊ ಅದರಿಂದ ಈ ರೀತಿಯ ಮೇಳಗಳಲ್ಲಿ ಜನರು ಬಂದು ಪ್ರೋತ್ಸಾಹಿಸಿದರೆ, ಬೆಂಬಲಿಸಿದರೆ ಇದು ಒಂದು ದೊಡ್ಡ ಒಂದು ಉಪಕಾರ ಆಗ್ತದೆ. ಎಲ್ಲ ರೀತಿಯಲ್ಲೂ ಸಹ ಇದು ಒಳ್ಳೆಯ ಒಂದು ಪರಿಣಾಮ ಆಗ್ತದೆ. ಅದರಿಂದ ಜನಗಳು ಹೆಚ್ಚಾಗಿ ಬಂದು ಇಂಥ ವಿಷಯಗಳಿಗೆ ಆದ್ಯತೆ ಕೊಟ್ಟು ಬೆಂಬಲಿಸಬೇಕು ಅಂತ ಹೇಳುವಂಥದ್ದೇ ನಮ್ಮ ಬಳಗದ ಮೂಲ ಉದ್ದೇಶ.
ಈಗ ನೀವು ಸಾವಯವ ಗ್ರಾಹಕ ಬಳಗ, ಈಗ ಸಾವಯವ ರೀತಿಯಲ್ಲೇ ಈ ಹಲಸನ್ನು ಬೆಳೆಸ್ತಾ ಇರ್ತಾರಾ ಹೇಗೆ?
ನಾವು ಪ್ರಮುಖವಾಗಿ ಈ ಬಾರಿಯ ಹಲಸು ಮೇಳದಲ್ಲಿ ಇನ್ನೊಂದು ವಿಶೇಷ ಏನೆಂದರೆ, ನಾವು ಇಡೀ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಿಂದ ಸಾವಯವದಲ್ಲಿ ಬೆಳೆಸುವಂಥ ಅನೇಕ ದಿನಸಿ ಸಾಮಾನುಗಳಿರ್ಬೋದು, ತರಕಾರಿಗಳಿರ್ಬೋದು, ಅದನ್ನು ಅವರನ್ನು ಸಹ ಇದರಲ್ಲಿ ನಾವು ಜೋಡಿಸಿ ಅವರಿಗೂ ಸಹ ಆದ್ಯತೆಯನ್ನು ಕೊಡ್ತೇವೆ. ಹಲಸು ಸಾಮಾನ್ಯವಾಗಿ ಸಾವಯವದ ರೀತಿಯಲ್ಲೇ ಬೆಳೆಸುವಂಥ ಪದ್ಧತಿಗಳೇ ಉಂಟು. ಅದಕ್ಕೆ ಏನು ಹೆಚ್ಚು ಯಾವುದೇ ರೀತಿಯ ರಾಸಾಯನಿಕಗಳ ಕಲಬೆರಕೆ ಏನು ಬೇಡ. ಆದರೂ ಸಹ ನಾವು ಅದರ ಬಗ್ಗೆ ಸಹ ಒಂದು ಎಚ್ಚರಿಕೆಗಳನ್ನು ತಗೊಂಡು ಯಾವುದೇ ರೀತಿಯ ಹೊರ ಜಗತ್ತಿನಲ್ಲಿರುವಂಥ ಅನೇಕ ಸುದ್ದಿಗಳನ್ನು ಸಹ ನಮ್ಮ ಗಮನದಲ್ಲಿಟ್ಟುಕೊಂಡು ನಾವು ಅದನ್ನು ಸಾವಯವದಲ್ಲೇ ಸಿಗಬೇಕು ಅಂತ ಹೇಳುವಂಥ ಒಂದು ಆದ್ಯತೆಯನ್ನು ಸಹ ನಾವು ಕೊಡ್ತೇವೆ.
ಒಳ್ಳೆಯದು ರತ್ನಾಕರ್, ನಮಸ್ಕಾರ.
ನಮಸ್ತೆ.